ನಾನು ಇವತ್ತು ಓಂಕಾಳಿನ ಪದಾರ್ಥ ಮಾಡುತ್ತಿದ್ದೇನೆ. ಇದು ಬಾಣಂತಿಯರಿಗೆ ಮಾಡುವ ಪದಾರ್ಥ. ಅದಕ್ಕೆ ಸ್ವಲ್ಪ ಒಣಮೆಣಸು ಹಾಕ್ತಿದ್ದೇನೆ, ಇಷ್ಟು ಹಾಕ್ತಿದ್ದೇನೆ ನಾನು. ಸ್ವಲ್ಪ ಜೀರಿಗೆ ಹಾಕ್ತಿದ್ದೇನೆ, ಸ್ವಲ್ಪ ಸಾಸಿವೆ ಸಾಕು. ಆಮೇಲೆ ಕೊತ್ತಂಬರಿ ಹಾಕ್ತಿದ್ದೇನೆ ನೋಡಿ, ಹಾಕ್ತಿದ್ದೇನೆ. ಇದು ಮಂಗಳೂರು ಕಡೆಯಲ್ಲಿ ವಾಮ ಮಂಗಳೂರು ಕಡೆಯಲ್ಲಿ ವಾಮದ ಪಲಾದ್ಯ ಅಂತ ಹೇಳ್ತಾರೆ. ಇದು ಯಾಕೆ ಅಂದರೆ, ಇದು ನಾವು ಇದನ್ನು ಯಾಕೆ ಮಾಡ್ತೇವೆ ಅಂದರೆ, ಬಾಣಂತಿಯರಿಗೆ ಯಾಕೆ ಕೊಡ್ತೇವೆ ಅಂದರೆ, ಇದು ಶೀತ ಕೋಲ್ಡ್ ಎಲ್ಲ ಆಗ್ತದಲ್ಲ, ಅದಕ್ಕೆ ಇದು ನಾವು ಪದಾರ್ಥ ಮಾಡಿ ಕೊಡ್ತೇವೆ. ಆಮೇಲೆ ಇದಕ್ಕೆ ಮಕ್ ಮಗುವಿಗೆ ಕೂಡ ಇದು ಒಳ್ಳೆಯದು, ಮಗುವಿಗೆ ಶೀತ ಆಗಲ್ಲ ಬಾಣಂತಿಯವರು ಕುಡಿದು. ಸ್ವಲ್ಪ ಈರುಳ್ಳಿ ಹಾಕ್ತಿದ್ದೇನೆ, ಬೆಳ್ಳುಳ್ಳಿ ನಾಲ್ಕೇ ಸಲ ಹಾಕ್ತಿದ್ದೇನೆ. ಈಗ ಇದನ್ನು ಚೆನ್ನಾಗಿ ನೀಟಾಗಿ ಫ್ರೈ ಮಾಡಿ. ಇದು ಬಾಣಂತಿಯರಿಗೆ ಯಾಕೆ ನಾವು ಕೊಡ್ತೇವೆ ಅಂದರೆ, ಮಕ್ಕಳಿಗೆ, ಮಗುವಿಗೆ ತುಂಬ ಒಳ್ಳೆಯದು ಇದು. ಶೀತ ಆಗುದಿಲ್ಲ ಮಗುವಿಗೆ, ಕೆಮ್ಮು ಬರುವುದಿಲ್ಲ. ಆಮೇಲೆ ನಮ್ಮ ಅಜ್ಜಿ ಎಲ್ಲ ಹೇಳ್ತಿದ್ರು, ಎದೆ ಹಾಲು ಕೂಡ ಆಗ್ತದೆ ಇದರಲ್ಲಿ ಅಂತ, ಹೋಮದ ಪಲದ್ಯದಲ್ಲಿ. ನಮಗೆ ಅದೆಲ್ಲ ನಮಗೆಲ್ಲ ಅದೆಲ್ಲ ಕೊಡ್ತಿದ್ರು. ಕುಡಿಲಿಕ್ಕೆ ಸ್ವಲ್ಪ ಇದಾದರೆ, ಆದರೆ ಹೌದೌದು ನಮಗೆಲ್ಲ ಶೀತ ಎಲ್ಲ ಆಗ್ತಿರ್ಲಿಲ್ಲ. ನಾವು ಈ ತಣ್ಣೀರಲ್ಲಿ ಏನಾದರೂ ಸ್ವಲ್ಪ ನೀರು ಇದ ಮಾಡಿದರೆ ಕೈ ತೊಳೆದು ಏನಾಗುದಿಲ್ಲ. ಇದನ್ನು ನಮಗೆ ಕೊಡ್ತಿದ್ರು ನಾವು ಬಾಣಂತಿ ಇರುವಾಗ. ಮತ್ತು ಮಗುವಿಗೂ ಕೂಡ ಶೀತ ಆಗ್ತಿರ್ಲಿಲ್ಲ. ಇದು ನಾನು ನನಗೆ ಕೊಡ್ ಕೊಟ್ಟಿದ್ದನ್ನು ನಾನು ನಿಮಗೆ ಹೇಳುದು. ಈಗ ಇದನ್ನು ಬಂದ್ ಮಾಡೋಣ. ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ತಿದ್ದೇನೆ. ಈಗ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ತಿದ್ದೇನೆ, ಆಯಿತಾ. ಸ್ವಲ್ಪ ತೆಂಗಿನಕಾಯಿ ಹಾಕ್ತಿದ್ದೇನೆ, ತೆಂಗಿನಕಾಯಿ ತುರಿ ಹಾಕ್ತಿದ್ದೇನೆ. ಅದಕ್ಕೆ ಸ್ವಲ್ಪ ಈರುಳ್ಳಿ, ಅದಕ್ಕೆ ಸ್ವಲ್ಪ ಅರಶಿನ, ಸ್ವಲ್ಪ ಸಾಕು. ಆಮೇಲೆ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಹೀಗೆ ಫ್ರೈ ಮಾಡಿ, ಸ್ವಲ್ಪ ಫ್ರೈ ಆದರೆ ಸಾಕು. ಅದು ಸ್ವಲ್ಪ ನೀಟಾಗಿ ಫ್ರೈ ಆದಮೇಲೆ ಈಗ ಆಯ್ತಲ್ಲ, ಇದನ್ನೀಗ ಬಂದ್ ಮಾಡುವ. ಬಂದ್ ಆಮೇಲೆ ಅದೇ ಮಿಕ್ಸಿ ಜಾರಿಗೆ ಇದನ್ನು ಹಾಕಬೇಕು. ಹಾಕಿ ಆದಮೇಲೆ ಈಗ ಅದಕ್ಕೆ ಸ್ವಲ್ಪ ಹುಳಿ ಹಾಕ್ತಿದ್ದೇನೆ ನೋಡಿ, ಇಲ್ಲಿ ಹೀಗೆ ಹಾಕ್ತಿದ್ದೇನೆ. ಈಗ ಓಂ ಕಾಳು ಹಾಕ್ತಿದ್ದೇನೆ. ಈಗ ನಾನು ಓಂ ಕಾಳು ಹಾಕ್ತಿದ್ದೇನೆ. ಇದಕ್ಕೆ ತುಳುವಿನಲ್ಲಿ ಓಮ ಅಂತ ಹೇಳ್ತಾರೆ. ಇದು ತುಂಬ ಒಳ್ಳೆಯದು, ಇದು ಬಾಣಂತಿಯರಿಗೆ ತುಂಬ ಒಳ್ಳೆಯದು. ಶೀತ ಕೆಮ್ಮಿಗೆ ಇದು ಚೆನ್ನಾಗಾಗುತ್ತೆ. ನಾನು ಇದನ್ನು ಬಾಣಂತಿ ಇರುವಾಗ ದಿನಕ್ಕೆ ಎರಡು ಸಲ ಕುಡಿಯುತ್ತಿದ್ದೆ, ಪದಾರ್ಥ ಮಾಡಿ ಕೊಡ್ತಿದ್ರು. ಅದು ಊಟಕ್ಕೆ ಕೂಡ ಸಾರು ಮಾಡಿ ಪದಾರ್ಥ ಮಾಡಿ ಹಾಕ್ಬೋದು, ಇಲ್ಲದೆ ಖಾಲಿ ಕುಡಿಬಹುದು. ಅದನ್ನು ನಿಮಗೆ ಆಗಲಿಲ್ಲ ಅಂದರೆ ಖಾಲಿ ಕುಡಿಬಹುದು. ಇಷ್ಟು ನೀರು ಹಾಕಿದ್ದೇನೆ ನೋಡಿ, ಸಾಕು.
ಒಂದು ಈರುಳ್ಳಿ, ಒಂದು ಟೊಮೆಟೊ ತೆಗೆದುಕೊಂಡಿದ್ದೇನೆ. ಇದು ಮಂಗಳೂರು ಕಡೆದೆಲ್ಲ ಬಾಣಂತಿ ಅಲ್ಲಿ ಸೈಡೆಲ್ಲ ಇದು ಭಾರಿ ಫೇಮಸ್ ಇದು. ಅಂದರೆ ಇದು ಹೋಮದ ಪದಾರ್ಥ ಮಾಡಿಕೊಡುವುದು. ಇದು ಶೀತಕ್ಕೆ ಉಂಟಲ್ಲ, ಇದು ತುಂಬ ಒಳ್ಳೆ ಮದ್ದು. ಬಾಣಂತಿಯರಿಗೆ ಶೀತ ಆದರೆ ಇದನ್ನು ಮಾಡಿಕೊಡ್ತಾರೆ. ನಮಗೆ ನನ್ನ ಅಜ್ಜಿ ಎಲ್ಲ ನನ್ನ ಅತ್ತೆ ಎಲ್ಲ ಮಾಡಿಕೊಡ್ತಿದ್ರು. ಶೀತ ಆದರೆ ಅದು ಸ್ವಲ್ಪ ಹೊತ್ತಲ್ಲೇ ಅದು ಕಡಿಮೆ ಆಗ್ತದೆ. ಅದು ಮಕ್ ಮಗುವಿಗೆ ಕೂಡ ಶೀತ ಎಲ್ಲ ಬಂದರೆ ಇದರಲ್ಲಿ ಕಡಿಮೆ ಆಗ್ತದೆ. ಬಾಣಂತಿಯರಿಗೆಲ್ಲ ಬೇಗ ಅಲ್ಲ ಕೋಲ್ಡ್ ಎಲ್ಲ ಆಗೋದು, ಶೀತ ಎಲ್ಲ ಆಗೋದು, ಅದಕ್ಕೆ ಇದನ್ನು ಮಾಡಿಕೊಡ್ತಾರೆ. ನಮಗೆಲ್ಲ ಮಾಡಿಕೊಡ್ತಿದ್ರು. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಿದ್ದೇನೆ ನೋಡಿ, ಎಣ್ಣೆ ಹಾಕ್ತಿದ್ದೇನೆ. ಅದಕ್ಕೆ ಬಣಲೆಗೆ ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಈಗ ಅದನ್ನು ಫ್ರೈ ಮಾಡಲಿಕ್ಕೆ ಹಾಕ್ತಿದ್ದೇನೆ ನೋಡಿ. ಎಣ್ಣೆ ಸ್ವಲ್ಪ ಕಾಯಿ ಆಯಿತಾ. ಎಣ್ಣೆ ಕಾದ ನಂತರ ನೀರು ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ, ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು ಆಯಿತಾ. ಹೀಗೆ ಫ್ರೈ ಆಗಲಿ, ಸ್ವಲ್ಪ ಬ್ರೌನ್ ಕಲರ್ ಬರಬೇಕು. ಸ್ವಲ್ಪ ಬ್ರೌನ್ ಕಲರ್ ಬಂದ ಮೇಲೆ ನೋಡಿ, ಈಗ ಸ್ವಲ್ಪ ಇದು ಹೀಗೆ ಆಗಲಿ, ನೀಟಾಗಿ ಫ್ರೈ ಮಾಡಿ. ಫ್ರೈ ಆದ ಮೇಲೆ ಕೆಲವರು ಕೆಲವು ಕಡೆ ಎಲ್ಲ ಇದು ಫ್ರೈ ಎಲ್ಲ ಮಾಡೋದಿಲ್ಲ, ಹಾಗೆ ಹಾಕ್ತಾರೆ. ಅದು ಕೂಡ ಆಗ್ಬೋದು. ನಾವು ನಮ್ಮ ಮನೆಯಲ್ಲಿ ಈ ಥರ ಮಾಡ್ತೇವೆ, ಎಣ್ಣೆಗೆ ಅದು ಸ್ವಲ್ಪ ಟೇಸ್ಟ್ ಆಗ್ತದೆ ಅಂತ. ಇಲ್ಲದೆ ಅದು ಅದು ಹೋಮ್ ಕಾಲಿದೆ ಎಲ್ಲ ಸ್ವಲ್ಪ ಘಾಟು ಥರ ಬರ್ತದೆ. ಅದಕ್ಕೆ ಇದನ್ನೆಲ್ಲ ಮಾಡಿದರೆ ಎಣ್ಣೆ ಇಲ್ಲಾದರೆ ತುಪ್ಪನೂ ಹಾಕ್ಬೋದು. ನಾನಿಲ್ಲಿ ತೆಂಗಿನಕಾಯಿ ಎಣ್ಣೆ ಹಾಕಿದ್ದೇನೆ. ಒಂದು ಗೊತ್ತಾಗ್ತದೆ, ಇದು ಬಾಟಲ್ ಮಾತ್ರ ಬೇರೆ ಎಣ್ಣೆದು. ಇದು ನಾನು ಇದಕ್ಕೆ ಹಾಕಿ ಇಟ್ಟಿದ್ದೇನೆ. ಇದು ನನಗೆ ಇದೆಲ್ಲ ಫ್ರೈ ಎಲ್ಲ ಮಾಡುವಾಗ ಸುಲಭ ಆಗ್ತದೆ. ಹೀಗೆ ಇಟ್ಕೊಂಡು ಹೀಗೆ ಇಟ್ಕೊಂಡು ಹಾಕ್ಲಿಕ್ಕೆಲ್ಲ ಸುಲಭ ಆಗ್ತದೆ. ಹೀಗೆ ಇಟ್ಕೊಂಡು ಟೊಮೆಟೊ ಹಾಕ್ತಿದ್ದೇನೆ ನೋಡಿ, ಟೊಮೆಟೊ ಟೊಮೆಟೊ ಹಾಕ್ತಿದ್ದೇನೆ. ಅದನ್ನು ಚೆನ್ನಾಗಿ ನೀಟಾಗಿ ಫ್ರೈ ಮಾಡಿ. ಫ್ರೈ ಮಾಡಿ ಆದ ಮೇಲೆ ಫ್ರೈ ಆದ ಮೇಲೆ ನೋಡಿ ಈ ಥರ ಮಾಡಿ ಫ್ರೈ ಆಯ್ತಲ್ಲ. ಈಗ ನಾನು ಪದಾರ್ಥ ಮಸಾಲೆಯನ್ನು ಹಾಕ್ತಿದ್ದೇನೆ ನೋಡಿ, ಹಾಕ್ತಿದ್ದೇನೆ. ಇದಕ್ಕೆ ಹಾಕ್ತಿದ್ದೇನೆ ಸ್ವಲ್ಪ ನೀರು ನೀರು ಹಾಕ್ತಿದ್ದೇನೆ ನೋಡಿ. ನಿಮಗೆ ಎಷ್ಟು ಹದ ಬೇಕಾ ಅಷ್ಟು ನೀವು ಮಾಡ್ಬೋದು ಇದನ್ನು.
ಬಂದ ನೋಡಿ, ಇದು ಸ್ವಲ್ಪ ದಪ್ಪ ಆಗಿದೆ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದು ಕುಡಿಲಿಕ್ಕೆ ಆಗ್ತದೆ. ದಪ್ಪ ಆದರೆ ನಾವು ಪ ಊಟದಲ್ಲಿ ಮಾಡ್ಬೋದು. ಕೆಲವರು ಇಲ್ಲಿ ನಾವು ಪದ ಊಟದಲ್ಲಿ ಮಾಡಲಿಕ್ಕೆ ಆಗುದಿಲ್ಲ ಅಂತ ಈ ಥರ ತೆಳುವಾಗಿ ಮಾಡ್ತೇವೆ, ಕುಡಿಲಿಕ್ಕೆ ಆಗ್ತದೆ ಅಂತ ಪದಾರ್ಥವನ್ನು. ನೋಡಿ, ಈ ಥರ ಈ ಥರ ಆಗ್ತದೆ ನೋಡಿ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ರುಚಿ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೇನೆ. ಇದನ್ನು ಚೆನ್ನಾಗಿ ಈ ಥರ ಮಾಡಿ ಚೆನ್ನಾಗಿ ಕುದಿ ಬರಬೇಕು ಅಷ್ಟೇ. ಇದು ಅಷ್ಟೇನು ಕಷ್ಟದ ಕೆಲಸವಲ್ಲ. ಇದು ಜಾರಿಗೆ ಹುಳಿ ಅಂತ ಹೇಳ್ತಾರೆ ನೋಡಿ, ಇದು ಜಾರಿಗೆ ಹುಳಿ. ಇದನ್ನೆಲ್ಲ ಪದಾರ್ಥಕ್ಕೆಲ್ಲ ಹಾಕ್ತಾರೆ ನಮ್ಮ ಹಳ್ಳಿ ಸೈಡಲ್ಲಿ. ನಮ್ಮ ಅತ್ತೆ ಮನೆಯಲ್ಲೆಲ್ಲ ಇದು ಹಾಕ್ತಿದ್ರು, ನಾನು ಅತ್ತೆ ಹಾಕ್ತಿದ್ದು ನೋಡ್ತಿದ್ದೆ. ಈ ಮ ಮೀನು ಸಾರಿಗೆಲ್ಲ ಹಾಕ್ತಿದ್ರು, ಮತ್ತು ಹೋಮದ ಪಲಾದ್ಯಕ್ಕೆ ಇದನ್ನೆಲ್ಲ ಹಾಕ್ತಾರೆ. ತುಂಬ ಟೇಸ್ಟ್ ಟೇಸ್ಟಿ ಕೊಡುತ್ತೆ ಇದು ನೋಡಿ. ಇದನ್ನು ಚೆನ್ನಾಗಿ ತೊಳಿಬೇಕು, ಇದನ್ನು ಚೆನ್ನಾಗಿ ತೊಳೆದು ಹಾಕಿ, ಅದೆಲ್ಲ ಇರ್ತದೆ ಅದರಲ್ಲಿ. ಇದನ್ನು ಚೆನ್ನಾಗಿ ತೊಳೆದು ಈಗ ನಾನು ಇದಕ್ಕೆ ನೋಡಿ ಅಲ್ಲಿ ಕುದಿ ಬರ್ತದೆ. ಕುದಿ ಬಂದ ಮೇಲೂ ಹಾಕ್ಬೋದು, ಇಲ್ಲದ್ರೆ ಅದಕ್ಕೆ ಮುಂಚೆನೇ ಹಾಕ್ಬೋದು. ನೋಡಿ, ನಾನೀಗ ಹಾಕ್ತಿದ್ದೇನೆ. ಇದು ಚೆನ್ನಾಗಿ ಕುದೀಲಿ. ಇದನ್ನು ಹಾಕಿದರೆ, ಜಾರಿಗೆ ಹುಳಿ ಹಾಕಿದರೆ ತುಂಬ ಟೇಸ್ಟ್ ಆಗಿ ಬರುತ್ತೆ ಅದು ಕುಡಿಲಿಕ್ಕೆ. ಇದು ಹೋಮ್ ಕಾಲು ನಾವು ತುಂಬ ಹಾಕ್ತೇವಲ್ಲ, ಅದಕ್ಕೆ ಅಷ್ಟು ಅದು ಘಾಟು ಎಲ್ಲ ಬರುವುದಿಲ್ಲ. ಇದನ್ನು ಹಾಕಿದರೆ ಸ್ವಲ್ಪ ಹುಳಿ ಹುಳಿಯಾಗಿ ಚೆನ್ನಾಗಿ ಬರುತ್ತೆ ಇದು ಕುಡಿಲಿಕ್ಕೆ. ಇದನ್ನು ಹಾಕ್ತಾರೆ ವಾಮದ ಫಲದಕ್ಕೆ, ಇದನ್ನು ಹಾಕ್ತಾರೆ ನಮ್ಮ ಕಡೆಯಲ್ಲೆಲ್ಲ ತುಳುವಿನಲ್ಲಿ ಇದನ್ನು ವಾಮದ ಫಲದೆ ಅಂತ ಹೇಳ್ತಾರೆ. ಇದನ್ನೆಲ್ಲ ಹಾಕ್ತಾರೆ. ಇದು ಹಾಕಿದರೆ ಅಷ್ಟೇನು ನಮಗೆ ಹೋಮದ ಫಲದ್ದೆ ಅಂತ ಓಂಕಾಲಿನ ಪದಾರ್ಥ ಅಂತ ಅನಿಸುವುದೇ ಇಲ್ಲ, ಕುಡಿತೇವೆ. ಖಾಲಿ ಇದು ಹಾಕಿಲ್ಲದಿದ್ದರೆ ಅಷ್ಟೇನು ಇದು ಆಗುದಿಲ್ಲ. ಅದು ಕುಡಿಬೇಕಂತ ಕುಡಿಬೇಕು, ಬಾಣಂತಿಯರು ಇದನ್ನು ಕುಡಿಬೇಕಂತ ಹೇಳ್ತಾರೆ. ನಾನು ಹಾಗೆ ಕುಡ್ತಿದ್ದೆ. ಅದು ಇದೆಲ್ಲ ಹಾಕಿದರೆ ತುಂಬ ನಮ್ಮ ಊಟಕ್ಕೂ ಕೂಡ ಅದನ್ನು ಪದಾರ್ಥ ಥರ ಮಾಡಿ ತಿನ್ಬಹುದು. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ಕುದೀಲಿ, ಚೆನ್ನಾಗಿ ಕುದಿ ಬರಲಿ. ಕುದಿ ಬರ್ತಾ ಇದೆ. ಇದನ್ನು ಇಲ್ಲಿಗೆ ಆಯ್ತು, ಇದರ ಕೆಲಸ ಮುಗಿದು. ಇದು ಅಷ್ಟೇನು ನಮಗೆ ದೊಡ್ಡ ಕೆಲಸವೇ ಅಲ್ಲ, ತುಂಬ ಈಸಿಯಾದ ಇದು ಬಾಣಂತಿಯರಿಗೆ ಮಾಡುವ ಮನೆ ಪದಾರ್ಥ ಇದು.